ಎಲ್ಲ ನೀರು ಲೀಕೇಜ್ ಆಗ್ಲಕತ್ತದ. ಆಮೇಲೆ ಇದು ತುಂಬುದು ಲೇಟ್ ಆಗಕತ್ತೈತಿ, ಯಾಕೇನು ಗೊತ್ತಾಗವಲ್ದು. ಅವ್ರಿಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡಿ.
Hi friends, welcome back to the channel Manjushri General and Kitchen. I hope ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಬರೀ ಬಿಗ್ ಬಾಸ್ ಅಪ್ಡೇಟು ಅದು ಇದು ವಿಡಿಯೋಸ್ ಹಾಕೋದಾಗಿತ್ತು, ಡೈಲಿ ವ್ಲಾಗ್ ಮಿಸ್ ಮಾಡ್ಕೊಳತ್ತೀನಿ ಅಂತ ಹೇಳಿದರೆ, ಹಂಗಾಗಿ ಇವತ್ತು ನನ್ನ ರುಟೀನ್ ಶೇರ್ ಮಾಡತ್ತೀನಿ ನಿಮ್ಮ ಜೊತೆಗೆ. ಹೆಂಗಿರ್ತೈತಿ ಇವತ್ತಿನ ರುಟೀನ್ ವ್ಲಾಗ್ ಅಂತೇಳಿ ಎಂಡ್ವರೆಗೂ ಸ್ಕಿಪ್ ಮಾಡ್ಲಾರಂಗೆ ನೋಡ್ರಿ. ಹೊಸಬ್ರು ನೋಡತ್ತಿದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಬರೀ ವಿಡಿಯೋನ ಶುರು ಮಾಡೋಣಂತ, ಯಾವ ರೀತಿ ಹೋಗುತ್ತೆ ಏನು ಅಂತ ಬಿಗ್ ಬಾಸ್ ಅಪ್ಡೇಟನ್ನು ಕೊಡ್ತೀನಿ. ಸೊ ಇದೊಂದು ವ್ಲಾಗ್ ಇರಲಿ ಅಂತೇಳಿ ಶೂಟ್ ಮಾಡತ್ತೀನಿ. ಇವಾಗ ನಾನು ಬನ್ನಿ ಮರಕ್ಕೆ ಡೈಲಿ ಹೋಗಲ್ಲ, ದಶಮಿ ದಿನ ಹೋಗಿ ಒಂದು ಐದು ಜನ ಮುತ್ತೈದೆಯರ ಗುಡಿ ತುಂಬಿ ಪೂಜೆ ಮಾಡಿ ಬಂದಿರ್ತೀನಿ. ಡೈಲಿ ಹೋಗೋಕ್ಕಾಗಲ್ಲ, ಬೆಳಿಗ್ಗೆ ಜಲ್ದಿನೇ ಎದ್ದು ಹೋಗ್ಬೇಕಲ್ಲ. ಸೊ ಹಂಗಾಗಿ ಆಮೇಲೆ ಹಸ್ಬೆಂಡು ಒಬ್ಬಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ನಾಯಿ ಕಾಟ ಬೇರೆ ಐತಿ. ಹಾಗಾಗಿ ನಾನು ದಶಮಿ ದಿನವೇ ಹೋಗಿ ಪೂಜೆ ಮಾಡಿಕೊಂಡು ಬಂದಿರ್ತೀನಿ ಬನ್ನಿ ಮರಕ್ಕೆ. ಯಾರೆಲ್ಲ ಬನ್ನಿ ಮರ ಪೂಜೆ ಮಾಡತ್ತೀರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಬರ್ರಿ ವ್ಲಾಗ್ ಪಟ ಪಟ ಅಂತ ಶುರು ಮಾಡೋಣ. ನನ್ನ ರುಟೀನ್ ಎಷ್ಟು ಸಾಧ್ಯ ಅಷ್ಟು ಆಗುತ್ತೋ ಅಷ್ಟು ಶೇರ್ ಮಾಡ್ಕೊತ ಹೋಗ್ತೀನಿ ಅಂತ. ಆಮೇಲೆ ಹಸ್ಬೆಂಡ್ ಡೆಲ್ಲಿಗೆ ಹೋಗಿದ್ರಲ್ಲ, ಸೊ ಅವರು ಬಂದರು. ಅಲ್ಲಿ ಊಟ ಸರಿ ಆಗಿಲ್ಲ, ಅಲ್ಲಿ ಫುಡ್ ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಅವ್ರಿಗೆ ಅವ್ರಿಗಿಷ್ಟ ಆದಂತಹ ರೆಸಿಪಿ ಮಾಡಿಕೊಟ್ರೆ ಆಯ್ತು ಅಂತೇಳಿ ಪ್ರಿಪೇರ್ ಮಾಡತ್ತೀನಿ. ಆಲ್ಮೋಸ್ಟ್ ಎಲ್ಲ ರೆಸಿಪಿ ನಿಮ್ಗೆ ಹಳೇ ವ್ಯೂವರ್ಸ್ ಇದ್ರೆ ಗೊತ್ತಿರ್ತೈತಿ. ಎಲ್ಲ ರೆಸಿಪಿನೂ ಶೇರ್ ಮಾಡಿ ನಿಮ್ಮ ಜೊತೆಗೆ. ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಆಲ್ಮೋಸ್ಟ್ ಅದಾವು, ನೀವೆಲ್ಲ ಚೆಕ್ ಮಾಡ್ಬೋದು. ಸಾಧ್ಯ ಆದರೆ ಎಂಡ್ ಸ್ಕ್ರೀನು ಮತ್ತು ನಾನು ಐ ಕಾರ್ಡ್ನಾಗೂ ಕೊಟ್ಟಿರ್ತೀನಿ ಅಂತ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ನು ಕೊಟ್ಟಿರ್ತೀನಂತ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಎಲ್ಲ ರೆಸಿಪಿಗಳು ಸಿಗ್ತಾವೆ ನಿಮ್ಗೆ, ಎಲ್ಲ ಥರದ ಒಳ್ಳೆ ಕಂಟೆಂಟ್ ವಿಡಿಯೋಸ್ನು ಸಿಗ್ತಾವು. ಹೊಸಬ್ರಿದ್ರ ದಯವಿಟ್ಟು ಚೆಕ್ ಮಾಡ್ಬೋದು ನೀವು.
ನಿನ್ನೆ ಬೆಳಿಗ್ಗೆ ನಾನು ಎಲ್ಲ ಕಾಳುಗಳನ್ನು ನೆನೆ ಇಟ್ಟಿದ್ದೆ. ಶೇಂಗಾ, ಕಡಲೆ ಮತ್ತು ಹೆಸ್ರು ಕಾಳು, ಸ್ವಲ್ಪ ಮೆಂತ್ಯನೂ ಇಷ್ಟು ನೆನೆ ಇಟ್ಟಿದ್ದೆ. ನೈಟ್ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಸೊ ಆವಾಗ ನಾನು ಒಂದು ಬಟ್ಟಿನಲ್ಲಿ ಕಟ್ಟಿ ಇಟ್ಟಿದ್ದೆ. ಇದು ಇಷ್ಟು ಇಷ್ಟು ಒಂದು ಬೆಳಿಗ್ಗೆ ಒಂದು ಎಂಟು ಗಂಟೆ ಆಗಿತ್ತು ಅಂದ್ಕೊತೀನಿ. ಅಷ್ಟರಲ್ಲಿ ಚಲೋ ಮೊಳಕೆ ಬಂದವು. ಕೆಲವೊಬ್ರು ಮೊಳಕೆನೇ ಬಂದಿಲ್ಲ ಅಂತ ಹೇಳ್ತಿರ್ತಾರಲ್ಲ, ಸೊ ಅವ್ರಿಗೆ ಹೇಳತ್ತೀನಿ, ಈ ರೀತಿ ಒಂಚೂರು ನೀರಿನಂಶ ಇರ್ಲಾರಂಗೆ ನೀರೆಲ್ಲ ಬಸ್ದು ಒಂದು ಕಾಟನ್ ಬಟ್ಟೆನಾಗ ಕಟ್ಟಿ ನೀವು ಕುಕ್ಕರ್ನಲ್ಲಿ ಇಡ್ರಿ. ಕುಕ್ಕರಲ್ಲಿ ಇಟ್ರೆ ನಿಮ್ಗೆ ನಂಬೋಕ್ಕಾಗಲ್ಲ, ಅಷ್ಟು ಚಂದ ಮೊಳಕೆ ಬರ್ತಾವು. ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಟಿದ್ನಿ ಅಂದ್ರೆ ಇನ್ನೂ ಚಲೋ ಮೊಳಕೆ ಬರ್ತಿದ್ವು. ಸೊ ನಾನೀಗ ಹಸ್ಬೆಂಡಿಗೆ ಕೊಡಬೇಕಾಗಿತ್ತು ಒಂದು ಸ್ವಲ್ಪ, ಅವ್ರಿಗೆ ಬೆಳಗ್ಗೆ ಕೊಡ್ತೀನಲ್ಲ ಹಂಗಾಗಿ ತೆಗೆದೆ ನಾನು. ನೀವು ಒಂದು ಸ್ವಲ್ಪ ಲೇಟಾಗಿನೂ ಏನಾರ ಹುಳಿ ಮಾಡ್ತೀನಿ ಅಂದ್ರೆ, ಕಾಳಿನ ಹುಳಿ ಅದು ಮಾಡ್ತೀನಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಮೊಳಕೆ ಬರ್ತಾವೆ. ಒಂದು ಹನ್ನೊಂದು ಹನ್ನೊಂದುವರೆ ಸುಮಾರಿಗೆ ಟ್ರೈ ಮಾಡಿ ನೋಡಿರಿ, ನಿಮಗೂ ಈ ಟಿಪ್ಸ್ ಫಾಲೋ ಏನಂದ್ರೆ ಯೂಸ್ಫುಲ್ ಆಗ್ಬೋದು ಅಂತ ಅಷ್ಟೆ.
ಫ್ರೆಂಡ್ಸ್, ನಾನು ಜೋಳದ ವಡೆ ಮಾಡಿ ಭಾಳ ದಿನ ಆಯಿತು, ಹಂಗಾಗಿ ಜೋಳದ ವಡೆ ಮಾಡತ್ತೀನಿ. ಒಂದು ಬೌಲಷ್ಟು ಇಲ್ಲಿ ಐತೆ ನೋಡಿರಿ, ಇದರಷ್ಟು ಜೋಳದ ಹಿಟ್ಟು ಮತ್ತು ಇದರಲ್ಲೇ ಒಂದು ಕಡಲೆ ಹಿಟ್ಟು ಮತ್ತು ಇದರಲ್ಲೇ ಒಂದು ಗೋಧಿ ಹಿಟ್ಟು, ಮೂರು ಹಿಟ್ಟು ತೊಗೊಂಡೀನಿ. ಮತ್ತು ಎಳ್ಳು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಉಪ್ಪು, ಅಜ್ವೈನು, ಜೀರಿಗೆ, ಎಳ್ಳು, ಅರಿಶಿಣ, ಸೊ ಇಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಏನಂದ್ರೆ ಇದು ನೆನಿಬೇಕಿಟ್ಟು, ಭಾಳ ನೆನಿಬೇಕು. ನೀವು ಏನಾದರೂ ಬೆಳಿಗ್ಗೆನೇ ಮಾಡ್ತೀನಿ ಟಿಫಿನಿಗೆ ಅಂದ್ರೆ ನೈಟ್ ಕಲಸಿಟ್ಟು ಮಕ್ಕೋರಿ. ಆಮೇಲೆ ಬೆಳಗ್ಗೆ ಮಾ ಹಂಗೆ ಕಲಸಿ ಮಾಡ್ತೀನಿ ಅಂದ್ರೆ ಅಷ್ಟು ರುಚಿ ಕೊಡಲ್ಲ. ಹಾಗಾಗಿ ಇದು ನಮ್ಮ ಮನೆಯಲ್ಲಿ ಎಲ್ಲರಿಗೂ one of the most favourite ಟಿಫಿನ್ಗೆ ಅಥವಾ ಹಬ್ಬ ಹರಿದಿನ ಬಂದ್ರೆ ಸ್ಪೆಷಲಾಗಿ ಜೋಳದ ವಡೆ ಮಾಡ್ತಾರೆ. ನೀವು ಟ್ರೈ ಮಾಡಿರೇನೋ, ಟೇಸ್ಟ್ ಮಾಡಿರೇನೋ ಅಂತ ತಿಳಿಸ್ರಿ ಕಮೆಂಟ್ ಸೆಕ್ಷನ್ ಒಳಗೆ, ಗೊತ್ತಾಗುತ್ತೆ. ನಾನು ಆಲ್ರೆಡಿ ಈ ರೆಸಿಪಿ ಶೇರ್ ಮಾಡೀನಿ ಅನ್ಕೊತೀನಿ ನಿಮ್ಮ ಜೊತೆಗೆ ಭಾಳ ಸಲ. ನನ್ನ ಓಲ್ಡ್ ವಿಡಿಯೋ ನೀವು ಚೆಕ್ ಮಾಡಿದರೆ ಅಲ್ಲಿ ಈ ರೆಸಿಪಿ ಸಿಗ್ತೈತಿ, Jolada vade recipe. ನೀವು ಟ್ರೈ ಮಾಡಿಕೊಂಡು ತಿನ್ಬೋದು, ಮಸ್ತ್ ಇರ್ತೈತಿ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಕಾಯಿ ಚಟ್ನಿ ಇಲ್ಲ ಮೊಸರು ಜೊತೆಗೆ ಕಾಂಬಿನೇಷನ್ ಇದೆ. ಮಾಡೋದು ಅಷ್ಟೇನು ಡಿಫಿಕಲ್ಟ್ ಅಂತ ಏನೂ ಇಲ್ಲ, ಆರಾಮಾಗಿ ಮಾಡ್ಬೋದು. ಬಟ್ ಹಿಟ್ಟು ಚಂದ ನೆನಿಬೇಕಿದು ಕಲಸಿಟ್ಟಿಂದ. ಹಾಗಾಗಿ ನಾನು ನಾಳೆ ಮಾಡೋ ಪ್ಲ್ಯಾನ್ ಐತಿ, ಈಗ ನಾನು ಕಲಸಿಡಾಕತ್ತೀನಿ. ಇದು ರೆಸಿಪಿ ಅಂತೂ Jolada vade recipe husband most favourite dish ನೋಡ್ರಿ ಇದು. ಟಿಫಿನ್ಗೂ ಸಹಿ, ಊಟಕ್ಕೂ ಸಹಿ ಅಂತಲೇ ಹೇಳ್ಬೋದು. ಇದು ಹಿಟ್ಟು ಕಲಸಿಟ್ಟು ಆಮೇಲೆ ಸಿಗ್ತೀನಂತ. ಫ್ರೆಂಡ್ಸ್, ಈಗ ಇದು ಕಲಸಿನೆಲ್ಲ ಈ ಅಳತೆ ಇರಬೇಕು. ಏನಂದ್ರೆ ಇದು ನೆನೆ ಇಡ್ತೀವಿ, ಮತ್ತು ನೆನೆ ಇಡೋದ್ರಿಂದ ಮತ್ತಿಷ್ಟು ಹಳಕಾಗ್ತೈತಿ ಹಿಟ್ಟು. ಹಂಗಾಗಿ ಇಷ್ಟು ಗಟ್ಟಿ ಇದ್ರೆ ಸಾಕು. ಚಪಾತಿ ಮಾಡ್ತೀವಲ್ಲ ಅದ್ರಕ್ಕಿಂತ ಸ್ವಲ್ಪ ಹಳಕಿದ್ರೆ ಆಯ್ತು. ಈಗ ಕಲಸಿನಿ ಇದು. ಇದು ನಾ ಬೆಳಗ್ಗೆ ಮಾಡೋದ್ರಿಂದ ಸದ್ಯಕ್ಕೆ ಫ್ರಿಜ್ನಾಗ ಇಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಹೊರಗೆ ತೆಗೆದಿಟ್ನಿ ಅಂದ್ರೆ ಟಿಫಿನ್ ಮಾಡೋ ಟೈಮಿಗೆ ನಮಗೆ ಚಲೋ ಅನ್ನಿಸ್ತೈತಿ.
ಇದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ ಹುರಿದು, ಇದು ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಹುರಿದು ಹಾಕಿ ತಟ್ಟಿದ್ರೆ ತಾಲಿಪಟ್ಟು ಆಗ್ತೈತಿ. ಸೊ ನಾವು ಯಾವ್ಯಾವ ಐಟಮ್ಸ್ ಜಾಸ್ತಿ ಹಾಕ್ತೀವಲ್ಲ ಪದಾರ್ಥ, ಸೊ ಅದ್ರ ತಕ್ಕಂಗೆ ನಾವು ಅಡ್ಗೆಗೆ ಹೆಸ್ರು ಚ ಕೊಡ್ಕೊತ ಹೋಗ್ತೀವಿ. ತಾಲಿಪಟ್ಟು, ಜೋಳದ ವಡೆ ಒಂದೊಂದು ಸೈಡ್ ಒಂದೊಂದು ರೀತಿ ಮಾಡ್ತಿರ್ತಾರೆ, ಅದು ಮಾಡೋ ಸ್ಟೈಲ್ ಬೇರೆಯೇ ಇರ್ತೈತಿ, ರುಚಿ ಬೇರೆಯೇ ಇರ್ತೈತಿ. ಸೊ ಹೆಸ್ರು ಮಾತ್ರ ಒಂದೇ ಇರ್ತೈತಿ. ಆ ರೀತಿ ಎಲ್ಲ ಮಾಡಿದಾಗ ಮತ್ತೆ ಶೇರ್ ಮಾಡ್ತೀನಂತ. ಫ್ರೆಂಡ್ಸ್, ಬೆಳಗ್ಗೆನೆ ನಾನು ಜೋಳದ ವಡೆ ಮಾಡಿದೆ, ಜೋಳದ ವಡೆ. ಆದ್ರೇನು ಶೇರ್ ಮಾಡೋಕ್ಕಾಗಲಿಲ್ಲ, ಅಂದ್ರೆ ಟ್ರೈಫೋಡ್ ಸಿಗಲಿಲ್ಲ ನಾನು, ಸಣ್ಣ ಟ್ರೈಫೋಡು. ಹಾಗಾಗಿ ಒಂದೇ ಕೈಲೇ ನನಗೆ ವಿಡಿಯೋ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಇದು ಕೈಲೇ ತಟ್ಟಿ ಹಾಕಬೇಕು, ಲಟ್ಟಣಿಗೆಲೇ ತೀಡಕ್ಕೆ ಬರಲ್ಲ, ಕೈಯಿಂದನೇ ತಟ್ಟಿ ಡೈರೆಕ್ಟ್ ಎಣ್ಣೆಗೆ ಬಿಡೋದಿರ್ತೈತಿ. ಸ್ವಲ್ಪ ನೋಡಿರಿ, ಈ ಥರ ನೀರು ಹಚ್ಕೊಂಡು ಇದು ಬಿಡೋದಿರ್ತೈತಿ. ಸೇರ್ ಹಾಗಾಗಿ ಶೇರ್ ಮಾಡೋಕ್ಕಾಗಲಿಲ್ಲ. ಏನೈತಲ್ಲ, ನಾನು ನೆಕ್ಸ್ಟ್ ಆ ವಿಡಿಯೋ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ ಎಂಡ್ ಸ್ಕ್ರೀನು ಇಲ್ಲಾಂದ್ರೆ I card ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಯಾವ ರೀತಿ ಮಾಡೋದು ಅಂತೇಳಿ ಚೆಕ್ ಮಾಡಿರಿ. ಮಸ್ತ್ ಬಂದಾವೆ ನೋಡಿರಿ, ಪರ್ಫೆಕ್ಟಾಗಿ ಜೋಳದ ವಡೆ ಸೂಪರಾಗಿ ಬಂದಾವು. ನಾನು ಈಗ ತಿಂದು ಆಮೇಲೆ ಸಿಗ್ತೀನಂತ ನಿಮ್ಗೆ.
ಆ್ಯಕ್ಚುಲಿ ಟಿಫಿನ್ ಎಲ್ಲ ಆದಮೇಲೆ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಹಸ್ಬೆಂಡು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರಲ್ಲ, ಹಾಗಾಗಿ ಈವ್ನಿಂಗ್ ಹೋದ್ರಾಯ್ತು ಅಂತೇಳಿ ಈಗ ನಾನು ಟಿಫಿನ್ ಮಾಡಿರೋ ಪಾತ್ರೆ ಎಲ್ಲ ತೊಳೆದಿಡಾತ್ತೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆಗೆ ರೆಡಿ ಮಾಡ್ಕೋಬೇಕು ಅಂತೇಳಿ. ಯಾಕಂತಂದ್ರೆ ನಾನು ಅವಾಗಿನ ಕೆಲಸ ಆವಾಗಲೇ ಪೆಂಡಿಂಗ್ ಇಡಲ್ಲ, ಮುಗಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಟಿಫಿನ್ ಮಾಡಿರೋದು ಅವಾಗಿಂದ ಅವಾಗಲೇ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿರ್ತೀನಿ. ಹಳೆ ವಿವರ್ಸ್ ಆದ್ರೂ ಗೊತ್ತಿರ್ತೈತೆ ಅನ್ಕೊತೀನಿ.
ಸ್ವಲ್ಪ ಬಾಂಡೆ ಇದ್ವು, ಸೊ ಬಾಂಡೆ ತಿಕ್ಕಿ ಇನ್ನೊಂದು ಸ್ವಲ್ಪ ಅದಾವು, ಸ್ವಲ್ಪ ಇದ್ವು ಟಿಫಿನ್ ಮಾಡಿದ್ವು. ಸೊ ಇಷ್ಟು ಪಾತ್ರೆ ತೊಳೆದಿಟ್ಟೀನಿ. ಇನ್ನೊಂದು ನನಗೆ ಕರೆಕ್ಟಾಗಿ ಜೀವನದಾಗ ಅರ್ಥ ಆಗಿದ್ದೇನಂದ್ರೆ, ಒಂದು ಪ್ರಾಬ್ಲಮ್ಸ್ ಕ್ಲಿಯರ್ ಆಗೈತೆ ಅನ್ನೋದ್ರಾಗ ಮತ್ತೊಂದು ಪ್ರಾಬ್ಲಮ್ ಹಿಂದೆ ರೆಡಿಯಾಗಿ ನಿಂತ್ಬಿಟ್ಟಿರ್ತೈತಿ. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಆಮೇಲೆ ಏನು ಖುಷಿ, ನಾವು ಎಷ್ಟು ಜಾಸ್ತಿ ಖುಷಿಯಿಂದ ಇರ್ತೀವಲ್ಲ ಅದರಿಂದ ಒಂದು ಏನೋ ಒಂದು ಕಾಯ್ದೈತಪ್ಪ ಅಂತ ಅರ್ಥ. ಹಂಗಾಗಿ ನಾರ್ಮಲ್ ಆಗಿರೋದೇ ಬೆಟರ್ ಅನಿಸ್ತೈತಿ ಯಾವಾಗ್ಲೂ. ಇಲ್ಲಿ ನೋಡ್ರಿ ಏನಾಗೈತೆ ಅಂತೇಳಿ.
ಇಲ್ಲಿ ನಿನ್ನೆವರೆಗೂ ಚಲೋ ಇತ್ತಿದು ನಮ್ಮ ಫಿಲ್ಟ್ರ್ ಏನು ಪ್ಯೂರಿಫೈಯರ್. ನೀ ಇವತ್ತು ಬೆಳಗ್ಗೆ ನಾನು ರೆಗ್ಯುಲರಾಗಿ ಹೆಂಗೆ ಚಲೋ ಮಾಡ್ತೀನಿ ಹಂಗೆ ಚಲೋ ಮಾಡಿದೆ. ಇಲ್ಲೆಲ್ಲ ನೀರು ಲೀಕೇಜ್ ಆಗ್ಲಕತ್ತದ. ಆಮೇಲೆ ಇದು ತುಂಬೋದು ಲೇಟ್ ಆಗಕತ್ತೈತಿ, ಯಾಕೇನೋ ಗೊತ್ತಾಗವಲ್ದು. ಅವ್ರಿಗೆ ಕಾಲ್ ಮಾಡಿದ್ರೆ ಪಿಕ್ ಮಾಡವಲ್ರ. ಈ ರೀತಿ ನೋಡ್ರಿ, ಒಂದೇನಾದರೂ ಪ್ರಾಬ್ಲಮ್ ಸಾಲ್ವ್ ಆಗೈತೆಪ್ಪ ಅಂದ್ರೆ ಮತ್ತೊಂದು ಪ್ರಾಬ್ಲಮ್. ಮೊನ್ನೆ ದಿನ ಇಲ್ಲಿ ಗ್ಯಾಸ್ ಖಾಲಿ ಆಗೈತೆ ಅಂತೇಳಿ ಇಂಡಕ್ಷನ್ ಕುಕ್ವೇರ್ ಹಚ್ಚಿದ್ನಲ್ಲ, ಸೊ ಅದು ಸುಟ್ಬಿಟ್ಟೈತಿ ಡಬ್ಬ ಅಂತೇಳಿ ಫುಲ್ಲು ಸುಟ್ಟು ಅದು ಪ್ರಾಬ್ಲಮ್ ಆಗಿತ್ತು. ಅದು ಕ್ಲಿಯರ್ ಎಲ್ಲ ಸರಿ ಮಾಡ್ಕೊಂಡ್ವಿ. ಈಗ ಈ ಪ್ರಾಬ್ಲಮ್ ಶುರುವಾಗೈತಿ. ಏನು ಮಾಡಬೇಕು ತಿಳಿಯವಲ್ದು. ಯಾರಿಗೇನ ಹಿಂಗೆ ಆಗೈತೇನ ಯಾರ ಮನ್ಯಾಗನ ಅಂತೇಳಿ ತಿಳಿಸ್ರಿ. ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ನಾವೀಗ ಏನು ಆಧುನಿಕ ಜಗತ್ತಿಗೊಳಗದೀವಲ್ಲ, ಅದು ಮೇಂಟೈನ್ ಮಾಡಿದ್ರಾಗ ಅರ್ಧ ಕಲಾಸಾಗಿರ್ತೀವಿ ನಾವು. ಟೆಕ್ನಾಲಜಿ ಎಷ್ಟು ಮುಂದುವರ್ದೈತಲ್ಲ ಅಷ್ಟು ಮೇಂಟೆನೆನ್ಸು ಜಾಸ್ತಿ ಆಗೈತಿ. ಏನೋ ಹೇಳಕ್ಕೆ ಒಲ್ಲೆ ನಾ ಇದ್ರ ಬಗ್ಗೆ.
ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ ಈ ಜೀವ ಸೋಲುತ್ತಿದೆ.
ಫ್ರೆಂಡ್ಸ್, ನಿಜವಾಗ್ಲೂ ಫ್ರೆಂಡ್ಸ್ ಅಳಾತೀನಿ ಅಂತ ಅನ್ಕೊಂಡ್ರೇನೇ ಇಲ್ಲ. ಇಲ್ಲ ನೋಡ್ರಿ, ಎಲ್ಲರೂ ಅಳಸೋದಂದ್ರೆ ಇದು ಒಂದ ಉಳ್ಳಾಗಡ್ಡಿ. ಸೊ ಉಳ್ಳಾಗಡ್ಡಿ ಪಲ್ಯ ಮಾಡ್ಬೇಕಂತೇಳಿ ಕಟ್ ಮಾಡತ್ತಿದ್ದೆ. ಕಣ್ಣಾಗ ನೀರು ನಿಂದ್ರವಲ್ಲು, ಅಷ್ಟು ಘಾಟ್ ಅದಾವ ಉಳ್ಳಾಗಡ್ಡಿ. ಸೊ ಹಂಗಾಗಿ ಸುಮ್ಮನೆ ಒಂದು ಫ್ರ್ಯಾಂಕ್ ಮಾಡಿದ್ರೆ ಆಯ್ತು ನಿಮ್ಗೆ ಅಂತೇಳಿ ಫ್ರ್ಯಾಂಕ್ ಮಾಡತ್ತೀನಿ. ಉಳ್ಳಾಗಡ್ಡಿ ಹಚ್ಚೋದು ಭಾಳ ಕಷ್ಟ, ನನಗೆ ಇಷ್ಟನೇ ಆಗೋದಿಲ್ಲ. ಯಾರಿಗೆಲ್ಲ ಉಳ್ಳಾಗಡ್ಡಿ ಇಷ್ಟ ಇಷ್ಟ ಆಗಲ್ಲ ಕಟ್ ಮಾಡಕ್ಕೆ ಅಂತೇಳಿ ತಿಳಿಸ್ರಿ.
ಹೆಂಗಿತ್ತು ಫ್ರ್ಯಾಂಕ್ ಇವತ್ತು? ಭಾಳ ದಿನ ಆಗಿತ್ತು ಫ್ರ್ಯಾಂಕ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಯಾರ ಮೇಲೆ ಮಾಡ್ತೀನಿ ಗೊತ್ತಿಲ್ಲ. ಇಂಟ್ರೆಸ್ಟ್ ಬಂದೈತಿ. ಒಂದಿಬ್ಬರು ಮೂರು ಜನ ಅದಾರ ನನ್ನ ಮೈಂಡ್ ಒಳಗೆ. ಸೊ ಅವ್ರಿಗೆ ಫ್ರ್ಯಾಂಕ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಯಾವಾಗ ಮಾಡ್ತೀನಿ ಗೊತ್ತಿಲ್ಲ. ಆಮೇಲೆ ಏನಾರ ಫ್ರ್ಯಾಂಕ್ ಮಾಡುವ ಐಡಿಯಾ ಐಡಿಯಾ ಇದ್ರೆ ನನಗೆ ದಯವಿಟ್ಟು ಇನ್ಸ್ಟಾನಲ್ಲಿ ಮೆಸೇಜ್ ಮಾಡಿರಿ. ಇದ್ರಾಗ ವಾಟ್ಸಪ್ ಯೂಟ್ಯೂಬ್ನಾಗ ಏನಾರು ನೀವು ಮೆಸೇಜ್ ಮಾಡಿದ್ರಿ ಅಂದ್ರೆ ಎಲ್ಲರೂ ನೋಡಿಬಿಡ್ತಾರೆ, ಹುಷಾರಾಗ್ತಾರೆ. ಹಂಗಾಗಿ ಸಾಧ್ಯ ಆದರೆ ನೀವು ಇನ್ಸ್ಟಾನಲ್ಲಿ ನನಗೆ ಐಡಿಯಾ ಕೊಡಿರಿ ಯಾವ ರೀತಿ ನಾವು ಫ್ರ್ಯಾಂಕ್ ಮಾಡ್ಬೋದು ಅಂತೇಳಿ. ಓಕೆ, ನನ್ನ ಫ್ರ್ಯಾಂಕ್ ವಿಡಿಯೋಸು ನೋಡ್ಕೊಂಬರ್ರಿ, ಅವು ನಾನು ಹಾಕಿನ ಆಲ್ರೆಡಿ. ಸೊ ಏನಾದರೂ ಈ ಸದ್ಯ ನನ್ನ ತಮ್ನೇಲ್ ಉಳ ನಾನು ವಿಡಿಯೋ ನೋಡೋದೇ ಇಲ್ಲ, ತಮ್ನೇಲ್ ಅಷ್ಟೇ ನೋಡಿ ಕಾಲ್ ಮಾಡೋರು ಅದಾರ, ಮೆಸೇಜ್ ಮಾಡೋರು ಅದಾರ. ದಯವಿಟ್ಟು ಫುಲ್ ವಿಡಿಯೋ ನೋಡಿರಿ, ವಿಡಿಯೋ ನೋಡಿ ಮೆಸೇಜ್ ಕಾಲ್ ಮಾಡಿರಿ. ಇಲ್ಲ ಅಂದ್ರೆ ತಲೆ ತಿಂದ್ಬಿಡ್ತಾರೆ, ಏನಾಯಿತು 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 ಅಂತ. ದಯವಿಟ್ಟು ಫುಲ್ಲು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದ್ರೆ ನನಗೂ ಸಾರ್ಥಕ ಅನಿಸ್ತೈತೆ ವಿಡಿಯೋ ಮಾಡಿದ್ಕೂ. ಜಸ್ಟ್ ಒಂದು ಫನ್ ಇರಲಿ ಅವಾಗವಾಗ ಅಂಥೇಳಿ ಶೇರ್ ಮಾಡಿದೆ.
ಈಗ ಬರೀ ಪಲ್ಯ ಮಾಡಿ ಆಮೇಲೆ ಸಿಗ್ತೀನಂತ ನಿಮ್ಗೆ.
ಆಲ್ಮೋಸ್ಟ್ ಎಲ್ಲರಿಗೂ ಉಳ್ಳಾಗಡ್ಡಿ ಪಲ್ಯ ಮಾಡೋದು ಗೊತ್ತಿರ್ತೈತೆ ಅಂತ ಅನ್ಕೊತೀನಿ. ಸೊ ಈಗ ನಾನು ಉಳ್ಳಾಗಡ್ಡಿ ಪಲ್ಯ ಮಾಡತ್ತೀನಿ. ಇನ್ನೊಂದೇನಂದ್ರೆ ನನ್ನ ಫೋನ್ ಸರಿ ಇತ್ತಂದ್ರೆ ನನ್ನ ಫೋನ್ಯಾಗ ಶೂಟ್ ಮಾಡಿರ್ತೀನಿ, ಇಲ್ಲಾಂದ್ರೆ ಹಸ್ಬೆಂಡ್ ಫೋನ್ಯಾಗ ನಾನು ಶೂಟ್ ಮಾಡಿರ್ತೀನಿ. ಕೆಲವೊಂದು ಸಲ ಹೆಂಗೆ ಆಗ್ತೈತಿ ಅಂದ್ರೆ ಫುಲ್ಲು ಬ್ರೈಟ್ ಬರ್ತೈತಿ, ಇಲ್ಲ ಕೆಲವೊಂದು ಸಲ ಫುಲ್ಲು ಡಾರ್ಕ್ ಬರ್ತೈತಿ. ಹಂಗಾಗಿ ಪದೇ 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 ನಾನು ಕ್ಯಾಮ್ರಾ ಚೆಕ್ ಮಾಡ್ತಿರ್ತೀನಿ. ಇಲ್ಲಾಂದ್ರೆ ಎರಡೆರಡು ಸಲ ಶೂಟ್ ಮಾಡೋಕೆ ಕಷ್ಟ, ಎಡಿಟ್ ಮಾಡೋದು ಭಾಳ ಕಷ್ಟ ಆಗ್ತೈತಿ. ಸೊ ಹಂಗಾಗಿ ನಾನು ಚೆಕ್ ಮಾಡ್ಕೊತ ಇರ್ತೀನಿ. ಹಂಗೆ ನನ್ಗೆ ಭಾಳ ಜನ ಸಜೆಸ್ಟ್ ಮಾಡ್ತೀರಿ ದೇವ್ರ ಮನೆಗೆ ಒಂದು ಪ್ಲಾವಿಡ್ ಅಥವಾ ಮಣಿ ಥರ ಇಡ್ರಿ ಅಂತೇಳಿ. ಸೊ ನಾವು ಮುಂಚೆ ಅದೇ ಪ್ಲ್ಯಾನ್ ಮಾಡಿದ್ವಿ. ಬಟ್ ಈಗ ಏನಂದ್ರೆ ಮನೆ ಚೇಂಜ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತಿ, ಎಲ್ಲ ವಸ್ತುಗಳು ತೊಗೊಂಡು ಹೋಗೋದು. ಹಂಗಾಗಿ ನಾನು ಇತ್ತೀಚೆಗೆ ಮನೆಗೆ ವಸ್ತುಗಳನ್ನು ತರಿಸೋದು ಸ್ಟಾಪ್ ಮಾಡೀನಿ ಅಂತಲೇ ಹೇಳ್ಬೋದು. ನಾವು ಬೇರೆ ಕಡೆ ಅಪರ್ಚುನಿಟಿ, ಒಳ್ಳೆ ಅಪರ್ಚುನಿಟಿ ಬಂದ್ರೆ ಮತ್ತೆ ನಾವು ಚೇಂಜ್ ಮಾಡೋದಿರ್ತೈತಿ. ಜೀವನದಾಗ ಗ್ರೋತ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರ್ತೈತಲ್ಲ. ಸೊ ಹಂಗಾಗಿ ಪದೇ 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 ಮನೆ ಚೇಂಜ್ ಮಾಡೋದ್ರಿಂದ ನಮ್ಗೆ ಈ ಎಲ್ಲ ವಸ್ತುಗಳು ತೊಗೊಂಡು ಪ್ಯಾಕ್ ಮಾಡೋದು ಅದೆಲ್ಲ ಭಾಳ ಕಷ್ಟ. ಹಂಗಾಗಿ ಏನು ಸದ್ಯಕ್ಕೆ ನಾನು ಪರ್ಚೇಸ್ ಮಾಡಿಲ್ಲ. ಹಂಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡೋದಿತ್ತು ನಮ್ಗೆ ಈ ಸಲ ಪ್ಲ್ಯಾನು. ಸೊ ಈಗ ಸದ್ಯಕ್ಕಂತೂ ಏನು ಬೇಡ ಅಂಥೇಳಿ ಡಿಸೈಡ್ ಮಾಡ್ಕೊಂಡೀವಿ. ನೋಡಬೇಕು, ಮಣಿ ಒಂದು ತೊಗೋಬೇಕಂತ ಅಂದ್ಕೊಂಡೀನಿ. ತೊಗೊಂಡ್ರೆ ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡ್ತೀನಿ ಅಂತ. ಸೊ ಈಗ ಉಳ್ಳಾಗಡ್ಡಿ ಪಲ್ಯ ಕಂಪ್ಲೀಟ್ ಆಯಿತು, ಊಟನೂ ಆಯಿತು ನಮ್ಮದು. ಊಟ ಆದಮೇಲೆ ಸಿಗ್ಲಾಕತ್ತೀನಿ ನೋಡ್ರಿ, ಸಿಕ್ಕಾಪಟ್ಟೆ ಮಳೆ ಹೊಡ್ಯಾತಿತ್ತು ನೋಡ್ಬೋದು. ಭಾಳ ದಿನ ಆಯಿತು ಹಸ್ಬೆಂಡು ವಾಯ್ಸು ಏನು ಕೇಳಿಸವಲ್ದು ವಿಡಿಯೋದಾಗ, ಯಾಕಂದ್ರೆ ಅವ್ರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಾರ. ನಿಜವಾಗ್ಲೂ ಟೈಮ್ ಸಿಗವಲ್ದು ಅವ್ರಿಗೆ. ಹಂಗಾಗಿ ಯಾವಾಗನ ಮನ್ಯಾಗಿದ್ದಾಗ ನಾನು ಅವ್ರ ವಾಯ್ಸ್ ಕೇಳಿಸ್ತೀನಿ ಅಂತ ನೀವು ಭಾಳ ಜನ ಕೇಳ್ತಿರ್ತೀರಿ. ಸೊ ಹಂಗಾಗಿ ಖುಷಿ ಅನಿಸ್ತೈತಿ ಅವ್ರನ್ನೂ ನೆನ್ಪು ಮಾಡ್ಕೊತೀರಲ್ಲ ಅಂಥೇಳಿ. ಖಂಡಿತ ಅವರು ಮನ್ಯಾಗ ರಜೆ ತೊಗೊಂಡಿದ್ದಾಗ ನಿಮ್ಮ ಜೊತೆಗೆ ಅವ್ರ ವಾಯ್ಸ್ ಶೇರ್ ಮಾಡ್ತೀನಿ ಅಂತ.
ಇಲ್ಲಿ ನೋಡ್ರಿ ಯಾವ ರೀತಿ ಮಳೆ ಬರತೈತೆ ಅಂದ್ರೆ ಫುಲ್ ಮ್ಯಾಲಿಂದ ನೀರು ಬರತ್ತಾವು. ಅಲ್ಲಿ ಮ್ಯಾಲೆ ಪ್ಯಾಕ್ ಮಾಡೀನಿ ಅಂದರೂ ಸಹ ಫುಲ್ ನೀರು. ಈ ಥರ ಆದ್ರೆ ಏನು ಮಾಡೋದು ನೋಡ್ರಿ. ಇಲ್ಲಿ ಗ್ಯಾಸ್ ಫುಲ್ ನೀರೆಲ್ಲ, ಕಿಟಕಿ ಎಲ್ಲ ಫುಲ್ ಕ್ಲೀನ್ ಆದವು ಖರೆ, ಬಟ್ ಇಲ್ಲಿ ನೋಡ್ರಿ ಫುಲ್ ಎಲ್ಲ ನೀರು ಬಂದ ಒಳಗೆ. ಅಷ್ಟು ಜೋರು ಮಾಡಿ ಹೊರಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ನೋಡಿದ್ರಿ ಎಲ್ಲ ಹೆಂಗೆ ಅನ್ನಿಸ್ತು ನಿಮ್ಗೆ? ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇನ್ನೂ ಯಾವ್ಯಾವ ಥರ ವಿಡಿಯೋಸ್ ಬೇಕು ಅನ್ನೋದು ಕೂಡ ತಿಳಿಸ್ರಿ. ಸಿಗೋಣಂತ ಮುಂದಿನ ಒಂದು ವ್ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching.